Hi friends, Sujata family ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ಸಿದ್ಧಾರೂಢ ಮಠದ ಜಾತ್ರೆಗೆ ನೋಡ್ಲಿಕ್ಕೆ ಬಂದಿದ್ವಿ ನೋಡ್ರಿ. ಏನು ತೊಗೊಂಡಿದ್ದು ಇದು ಮಾಡಿದ್ವಿ, ಸ್ವಲ್ಪ ತೊಗೊಂಡಿದ್ವಿ. ಅಲ್ಲಿದೆಲ್ಲ ಇದು ಮಠದ ಡೆಕೋರೇಷನ್ ಕರೆಂಟಿಂದು ನೋಡ್ರಿ. ಇವೆಲ್ಲ ಇವು ಆಟ ಆಡೋವು ಇದ್ವು. ಅವನೇನು ನಾವೇನು ಇವತ್ತೇನು ಆಟ ಆಡೋದಕ್ಕೆ ಹೋಗಲಿಲ್ಲ. ರಶ್ ಇತ್ತು, ಇನ್ನೂ ಗದ್ದಲ ಅಂದ್ರೆ ಗದ್ದಲಿತ್ತು. ಇಲ್ಲೆಲ್ಲ ಇವೇನೋ ಬಳಿ ಅವೆಲ್ಲ ಇದ್ದು, ಕಡಗ ಅವನ್ನೆಲ್ಲ ಗಂಡು ಮಕ್ಳು ಹಾಕ್ಕೊಂಡಂಥವಿದ್ದು. ಅವನ್ನೆಲ್ಲ ನೋಡ್ಕೋತ ಜಾತ್ರೆ ಒಳಗೆ ನಿಮ್ಗೆ ಹೆಂಗಿತ್ತು ಜಾತ್ರೆ ಅಂತಂದು ತೋರಿಸ್ಲಿಕತ್ತೇನಿ. ಸ್ವಲ್ಪ ವಿಡಿಯೋ ಮಾಡಿದ್ದೆ, ಅದನ್ನ ನಿಮ್ಗೆ ತೋರಿಸ್ಲಿಕತ್ತೇನೆ ನೋಡ್ರಿ. ಅದ್ರೊಳಗೆ ಒಂದಿಷ್ಟು ಐಟಮ್ಸ್ ಎಲ್ಲ ಇದ್ದು, ಇವು ಕಬ್ಬಿಣದ್ದು ಸಾಮಾನು ಅವೆಲ್ಲನೂ ಮಸ್ತ್, ಇವು ಮಾತ್ರ ಮಸ್ತ್ ಬಂದಿದ್ದು ನೋಡ್ರಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಮಾತ್ರ ಭಾಳ ಚಂದ ಬಂದಿದ್ದು. ಇವು ಕಲ್ಲಿನ ನೋಡ್ರಿ, ಕಡಬತ್ತು, ಭರಣಿ, ಇವು ಒಂದಿಷ್ಟು ಬ್ಯಾಗ್ಸು ಅವೆಲ್ಲನೂ ಬಂದಿದ್ದು. ಇವೆಲ್ಲ 100 ರೂಪಾಯಿಗೆ ಒಂದೊಂದು ಬ್ಯಾಗ್ ರೀ. ನೀವು ಯಾವರ ತೊಗೊಳ್ರಿ, 100 ರೂಪಾಯಿಗೆ ಒಂದಿದ್ದು ನೋಡ್ರಿ ಬ್ಯಾಗ್ ಎಲ್ಲಾನು. ಜನ ಮಾತ್ರ ಗದ್ದಲ ಇತ್ತು, ತೊಗೊಳಿಕತ್ತಿದ್ರು. ಅವ್ನು ಒಂದಿಷ್ಟು ಮಂದಿ ತೊಗೊಂಡ್ರು, ನಾನು ಕೇಳಿ ಹಂಗೆ ಬಿಟ್ಟೆ. ಆಮೇಲೆ ಸ್ಟೀಲಿನ ಸಾಮಾನು ಅವನ್ನೆಲ್ಲಾನು 20 ರೂಪಾಯಿ, 10 ರೂಪಾಯಿ, 50 ರೂಪಾಯಿ ಅಂತಂದು ಒಂದೊಂದು ರೇಟ್ ಇಟ್ಟಿದ್ರು ಅಲ್ಲೆಲ್ಲಾನು. ಇವು ಈ ಥರ ಎಲ್ಲ ಇದ್ದು. ಅವು ನಾವು ಊದಿನ ಕಡ್ಡಿ ಚುಚ್ಚೋದು ಕೇಳಿದ್ವಿ, ಅವರು ರೇಟ್ ಯಾಕೋ ಜಾಸ್ತಿ ಹೇಳಿದರು ಅಂತ ನಾವು ಬಿಟ್ಟು ಬಂದ್ವಿ. ಮತ್ತು ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ, ಇನ್ನೊಂದು ನಾವು 3-4 ದಿವಸ, ಒಂದು ವಾರ ಆದಮೇಲೆ ರೇಟ್ ತಾವ ಕಡಿಮೆ ಆಗ್ಬಿಡ್ತಾವೆ. ಇಲ್ಲೆಲ್ಲಾನು ಇದ್ದು ನೋಡ್ರಿ, ಇವು ಎಲ್ಲಾನು 50 ರೂಪಾಯಿ ಇವೆಲ್ಲ ಸಾಮಾನು. ಅವನೊಂದಿಷ್ಟು ಇವು ಯಾವನೇ ತೊಗೊಂಡ್ರು ಇವು 50 ರೂಪಾಯಿ ಇದ್ವು ಇವೆಲ್ಲಾನು ಸಾಮಾನು. ನೀವು ಯಾವಾರ ತೊಗೊಂಡ್ರೆ 50 ರೂಪಾಯಿ, ನೀವು ಬೇಕಾದ ಸಾಮಾನು ತೊಗೊಂಡ್ರು ಇದ್ವು. ಅವನು ನೋಡಿದ್ವಿ, ಏನೂ ತೊಗೊಳ್ಳಿಲ್ಲ. ಇವತ್ತೊಂದಿಷ್ಟು ಐಟಮ್ಸ್ ಎಲ್ಲ ನಮ್ಗೆ ಏನು ಬೇಕಂತಂದು ನೋಡಿದ್ವಿ. ಮುಂದೆ ಇನ್ನೊಂದು 2 ದಿನ ಬಿಟ್ಟು ಮತ್ತೆ ಹೋಗೋಣ ಅಂತಂದು ಹೇಳಿ ಬಂದಿದ್ವಿ. ಸ್ವಲ್ಪ ತೊಗೊಂಡಿದ್ವಿ, ಭಾಳ ತೊಗೊಳ್ಳಿಲ್ಲ. ಆದ್ರೆ ಗದ್ದಲ ಇತ್ತಲ್ಲ, ಅದಕ್ಕೇನು ತೊಗೊಳಿಕ್ಕಾಗಲಿಲ್ಲ, ತೊಗೊಳ್ಳಿಲ್ಲ. ಇಲ್ಲೆಲ್ಲಾನು ಪಡ್ಡಿನ ಹಂಚು ಅವೆಲ್ಲ ಇದ್ದು. ಇವು ಸ್ಕರ್ಟು, ಇವು ಥರ ಬಳಿ, ಬೆಂಗಲ್ಸ್ ಅಂತೂ ಬಳಿ ಮಾತ್ರ ಭಾಳ ಇದ್ದು. ಇವು ಕ್ಲಿಪ್ಸ್ ನೋಡ್ರಿ, ಇವೆಲ್ಲ 10-10 ರೂಪಾಯಿ ಇವು ಕ್ಲಿಪ್. ಇವು ನನ್ನ ಮಗಳು ಕ್ಲಿಪ್ ಬೇಕು ಅಂದ್ಲಂತಂದು ಇವನೊಂದು 2 ಕ್ಲಿಪ್ ಕೊಡಿಸಿದೆ ನೋಡ್ರಿ ಆಕಿಗೆ. ಇವು ಚಲೋ ಇದ್ವು ಅಂತಂದ್ಲು, ಆಕಿಗೆ ಬೇಕಾಗಿತ್ತು ಅಂತಂದು 2 ತೊಗೊಂಡ್ಲು. ಅದ್ರೊಳಗನ ಕಲರ್ ನೋಡಿ ನೋಡಿ ಚಾಯ್ಸ್ ಮಾಡ್ಲತ್ತಾಳ ನೋಡ್ರಿ, ಕಾರಸ್ಲಿಕತ್ತಾಳ. ಅವು ಚಲೋ ಇದ್ವು ತೊಗೊಂಡ್ವಿ, 2 ಕ್ಲಿಪ್ ಅಂತ ತೊಗೊಂಡ್ವಿ. ಹಣಿಗಿ ಬಂದಿದ್ದು, ಬಾಚಣ್ಕಿ ಕೊಂಬ, ಅವು ಮಾತ್ರ ಭಾರಿ ಚಂದ ಇದ್ದು, ಚಲೋ ಚಲೋ ಇದ್ವು ಅವನು. ಅವ್ನು ನೋಡಲಿಲ್ಲ ಅವನೇನು. ಇವು ಬಫ್ ಏನೋ ಭಾಳ ಬಂದಿದ್ದು, ಚೆನ್ನಾಗಿದ್ದು ಎಲ್ಲಾನು. ನೀವು ಇದ್ರೊಳಗಿನ ಯಾವ ಐಟಮ್ಸ್ ತೊಗೊಂಡ್ರು 10 ರೂಪಾಯಿ ಇದ್ದು. ಯಾವಾರ ತೊಗೊಂಡ್ರೆ 10 ರೂಪಾಯಿ ಐಟಮ್ಸ್. ನೀವು ಬೇಕಾದ್ದು ತೊಗೊಂಡ್ರು 10 ರೂಪಾಯಿ ಹೇಳಿದ್ರು. ನಮ್ಗೆ ಉಳ್ದದ್ದು ನಮ್ಗೆ ಬೇಡ ಅಂತಂದು ಹೇಳಿ ಏನು ತೊಗೊಳಿಕ್ಕೆ ಹೋಗಲಿಲ್ಲ. ಕ್ಲಿಪ್ಸೂ 10-10 ರೂಪಾಯಿ ಇದ್ವು. ಇವು ರಂಗೋಲಿ ಹಾಕುವಂಥವು, ಇವು ಒಂದಿಷ್ಟು ಪ್ಲಾಸ್ಟಿಕ್ ಸಾಮಾನು ಹುಡುಗರಿಗೆ ಆಟ ಆಡಲಿಕ್ಕೆ, ಅವು ಏನೇನೋ ಸಣ್ಣ ಸಣ್ಣ ಮಕ್ಕಳಿಗೆ ಅವೆಲ್ಲನೂ ಇದ್ವು. ಇದು ಒಂದು ಕಡೆ ಸೈಡಿಂದ ಅಷ್ಟೇ ನಿಮ್ಗೆ ವಿಡಿಯೋ ಮಾಡೀನಿ. ಇದ್ರ ಅಪೋಸಿಟ್ ಸೈಡ್ ಅಂಗಡಿನೂ ರಗ್ಗಡಿದ್ದು ರೀ ಅಲ್ಲಿನೂ. ಅದನ್ನೊಂದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದ್ರೆ ಗದ್ದಲ ಇತ್ತು ಅಂತಂದು ಮಾಡಲಿಲ್ಲ. ಇದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೀನಿ ನೋಡ್ರಿ. ಹೋಳ್ಗೆ ಹಂಚುನು ಅವು ನೋಡ್ರಿ, ಅಲ್ಲಿ ಹೋಳ್ಗೆ ಹಾಳಿ ತಗಡು ಅಂತಾರಲ್ಲ, ಅವು ಇದ್ದು. ಅವು ಸಹ ನೀವು ಇದನ್ನು ಮಾಡ್ತಾರೆ, ಅದ್ರ ಮೇಲೆ ಹೋಳ್ಗೆ ಇದನ್ನು ಮಾಡ್ಕೊಂಡು ತೊಗೊಳಿಕ್ಕೆ. ಆಮೇಲೆ ಸೋಪ್ ಬಾಕ್ಸ್ ಅವನ್ನೆಲ್ಲ ಇದ್ದು. ನಾವು ನೋಡಿ ಕೇಳಿದ್ದೆ ಹಂಗೆ ಅವನು ಅದನ್ನು 50 ರೂಪಾಯಿ ಹೇಳಿದ್ರು ರೇಟು. ಕಡಿಮೆ ಮಾಡಿ ಕೊಡ್ತೀನಿ ಅಂತ ಅನ್ಲಿಕತ್ತಿದ್ರು. ನಾವು ತೊಗೊಳ್ಳಿಲ್ಲ. ಬ್ಯಾಡ ತಡ್ರಿ ಅಂತಂದು ಹೇಳಿ ಬಂದ್ವಿ. ನಮ್ಗೆ ಯಾಕೋ ಸೇರಲಿಲ್ಲ, ಇಷ್ಟ ಇಲ್ಲ ಅಂತಂದು ಹೇಳ್ಕೊಂಡು ಬಂದ್ವಿ. ಇದನ್ನೆಲ್ಲನೂ ಜಾತ್ರೆದು ನೋಡ್ರಿ ಕೊನೆ ತನಕ ನೀವು. ಸಣ್ಣ ಹುಡುಗರು ನೋಡ್ರಿ, ಇವು ಆಟಿಕೆ ಸಾಮಾನು ಮಣ್ಣಿಂದ ಹೇಳ್ತಿರ್ತಾರಲ್ಲ, ಅವು ಇದ್ದು ನೋಡ್ರಿ. ಭಾರಿ ಚಂದ ಇದ್ದು. ನಾವು ಸಣ್ಣವ್ರಿದ್ದಾಗ ಅವನ್ನೆಲ್ಲ ಆಟ ಆಡ್ತಿದ್ವಲ್ಲ, ಆ ವಿಡಿಯೋ ಇವೆಲ್ಲ ನೋಡ್ರಿ. ಇವೆಲ್ಲ ಬಳಿ ಇವು. ಇವೆಲ್ಲ ಚಂದ ಇದ್ದು ಬಳಿ, ಕಲರ್ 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 ಬಳಿ ನೋಡ್ರಿ. ಇವೆಲ್ಲ ಎಷ್ಟು ಚಂದ ಚೆನ್ನಾಗಿದ್ದು. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಇವನ್ನೆಲ್ಲ ವಿಡಿಯೋನ ಕೊನೆ ತನಕನೂ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ ನೀವು ನನ್ನ ವಿಡಿಯೋನ. ಇವನ್ನೆಲ್ಲ ಚಂದಿದ್ದು. ಹಳ್ಳಿನೂ, ಮುತ್ತಿನೂ, ಆಮೇಲೆ ಸ್ಟೋನಿನೂ ಇದ್ವು. ನಿಮ್ಗೆ ಯಾವ ಥರ ಬೇಕು ಆ ಥರ ಬಳೆ ಎಲ್ಲ ಇದ್ವು. ಅವನ್ನ ಅವು ಎಲ್ಲ ನೀವು 50 ರೂಪಾಯಿ, 100 ರೂಪಾಯಿ ಅಂತಂದಿದ್ದು ಒಂದಿಷ್ಟು. ಒಂದೊಂದು ಕಡೆ 100 ರೂಪಾಯಿ ಇದ್ದು, ಒಂದು ಕಡೆ 50 ರೂಪಾಯಿ ಇದ್ದು. ನಮ್ಗೆ ಇದನ್ನ ನೋಡ್ಲಿಕ್ಕತ್ತಿದ್ರು. ನಮ್ಗೆ ಬೇಡ ಅಂತಂದು ಬಿಟ್ಟೆ. ನನಗೆ ಯಾಕೋ ಸೇರಲಿಲ್ಲ ಅಂತ ಬಿಟ್ಟು ನಾವು. ಇವು ಇದು ಮೇಲೆ ಸರ ಐತೆ ನೋಡ್ರಿ, ನಕ್ಲೆಸ್ 100 ರೂಪಾಯಿ ಇತ್ತು. ಇದು 100 ರೂಪಾಯಿಗೆ ನೋಡ್ರಿ. ಇದು ಹೇಳಿದರು, ಬರ್ರಿ ಕಡಿಮೆ ಕೊಡ್ತೀವಿ ಅಂದರು. ತಡ್ರಿ ಬರೋಣಂತ ಅಂತ ನೋಡಿ ಬಂದ್ವಿ. ಇವನ್ನೆಲ್ಲ ನೋಡ್ರಿ, ಇದು 50 ರೂಪಾಯಿ ಇದೆ ಎಲ್ಲ. ಈ ಸರ ಅವೆಲ್ಲನೂ 50 ರೂಪಾಯಿ ಇತ್ತು. ಇದು ನನ್ನ ಮಗಳು ಹಿಡ್ಕೊಂಡಿದ್ಲು. ಇದನ್ನು 100 ರೂಪಾಯಿ ಹೇಳಿದ್ರು. ಅವಳಿಗೆ ಇಷ್ಟ ಆಗಿತ್ತು ಅಂತಂದು ಹೇಳಿದ್ಲು ಅದನ್ನು. ಅದನ್ನು ನಾವು ನೋಡಿದ್ವಿ. ಇವೆಲ್ಲ ಒಂದಿಷ್ಟು ಐಟಮ್ಸ್ ಇದ್ದು. ಮುಂದ್ಕತ ಬಂದ್ವಿ. ಅಲ್ಲಿನೂ 20 ರೂಪಾಯಿ ಒಳಗೆ ನೀವು ಯಾವ್ದು ತೊಗೊಂಡ್ರು 20 ರೂಪಾಯಿ ಅಂತಂದು ಬಂದಿದ್ದರು. ಅವನು ಒಂದಿಷ್ಟು ನೋಡಿ. ಇವು ನೋಡಿರಿ ಬಳಿ ಅವೆಲ್ಲನೂ ನೋಡಿರಿ. ಇವು ಬಳಿ ಗಿಳಿ ಎಲ್ಲನೂ, ಬಳಿನ ಭಾಳ ಬಂದಿದ್ದು ರೀ ಅಲ್ಲೆಲ್ಲನೂ. ಸರ, ಬಳಿ ಅವ ಭಾಳ ಬಂದಿದ್ದು. ನೀವು ಬೇಕಾದ್ದು ತೊಗೊಳ್ರಿ ಎಲ್ಲನೂ. ಇದು 50 ರೂಪಾಯಿ ನೋಡಿರಿ. ಇವು ಇವು ಸರ ಇಲ್ಲೆಲ್ಲ ಹಾಕ್ಯಾರಲ್ರಿ ಕೊಳ್ಳಾಗಿನೂ. ನೀವು ಯಾವುದೋ ತೊಗೊಂಡ್ರೆ ಸರ. ಅವನಿಷ್ಟು ತೊಗೊಂಡಿದ್ವಿ ಅಲ್ಲೆಲ್ಲನೂ. ಮತ್ತು ಸ್ವಲ್ಪ ನನ್ನ ಮಗಳು ಸೋಡಾ ಕುಡಿಸು ಅಂದ್ಲು. ಸ್ವಲ್ಪ ಆಕಿಗೆ ಸೋಡಾ ಕುಡಿಸಿದ್ವಿ. ಆಮೇಲೆ ಇಲ್ಲಿ ಲೈಟ್, ಬೆಡ್ ಲೈಟ್ ಟೈಪಿನ ಇವು ಇದ್ವು. ಅವನ್ನೊಂದು ನೋಡಿದ್ವಿ. ಅವನು ಚಂದಿದ್ವು. ಅವು 50 ರೂಪಾಯಿ ಅಂದ್ರೆ ಅದನ್ನೊಂದು ತೊಗೊಂಡಿದ್ವಿ. ಚಂದವು ತಡಿ ಅಂತಂದು ತೊಗೊಳೋಣ ಅಂತ ತೊಗೊಂಡ್ವಿ. ಅಲ್ಲೇ ಅದ್ರ ಬಾಜುಕನ ಅಲ್ಲೇ ವೇಲು ಹಚ್ಚಿದ್ರು. ಅವು ಅಷ್ಟೇ ಇದ್ದು ನೋಡ್ರಿ. ಅವನ್ನೇನು ತೊಗೊಳ್ಳಿಲ್ಲ. ಇವ ಮಾತ್ರ ಭಾರಿ ಚಂದಿದ್ವು. ಚಂದ ಕಂಡಿದ್ವು ಅಂತಂದು, ನನಗೆ ಇಷ್ಟ ಆಯಿತು ಅಂತಂದು ನೋಡಿದ್ವಿ. ಬೇರೆ ಬೇರೆ ಟೈಪಿಂದು ಚಂದ ಕಾಣಿಸ್ತಿದ್ವು ಲೈಟ್ ಅಂತಂದು ಹೇಳಿ ಇವ್ನ ತೊಗೊಂಡ್ವಿ ನಾವು. ಆಮೇಲೆ ದಿಂಬಿನ ಕವರ್ ಇದ್ದು, ಪಿಲ್ಲೋ ಕವರ್ ಇದ್ದು, ಮ್ಯಾಟ್ ಇದ್ದು, ಬೇಕಾದ್ದು ಎಲ್ಲನೂ ಇದ್ದು ನೋಡಿರಿ. ತೊಗೋಬಹುದಾಗಿತ್ತು. ಯಾವ್ಯಾವ ನಮ್ನಿ ತೊಗೊಂಡಿದ್ರು ಬರ್ತಿತ್ತು. ನಾವು ಅದ್ರೊಳಗಿನ ಪಿಲ್ಲೋ ಕವರ್ ಒಂದಿಷ್ಟು ತೊಗೊಂಡಿದ್ದೆ. ಅದು ವಿಡಿಯೋ ಬಂದದೋ ಇಲ್ಲ ಗೊತ್ತಿಲ್ಲ. ನೋಡಿರಿ, ಇವನ್ನೆಲ್ಲ ನಾ ತೊಗೊಂಡೇನಿ. ನನ್ನ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಬೆಲ್ ಬಟನ್ ಒತ್ತಿರಿ. ನೋಡಿರಿ, ಇಲ್ಲೆಲ್ಲ ಇವು ಇವು 50 ರೂಪಾಯಿಗೆ ನಾಲ್ಕು ನೋಡಿರಿ. ಇವು ಹೂವು, ಇವು ಪ್ಲಾಸ್ಟಿಕ್ಕಿನ ಹೂವು. ಇವು 50 ರೂಪಾಯಿಗೆ ನಾಲ್ಕು ನೋಡ್ರಿ ಇವು. ಇವನು ಇವು ಇನ್ನೂ ಕೊನೆದನ್ನು ಇನ್ನೂ ಭಾರಿ ಚಂದ ಚಂದ ಇದ್ದು ರೀ ಅವು. ನಮಗೆ ಏನೋ ಮಾಡ್ಲಿಕ್ಕಾಗಲಿಲ್ಲ. ನಾವು ಇನ್ನೊಂದು 2 ದಿನ ಬಿಟ್ಟು ಮತ್ತೆ ಹೋಗ್ತೀನಿ. ಹೋದಾಗ ಇನ್ನೂ ಒಂದಿಷ್ಟು ವಿಡಿಯೋ ಅವನ್ನೆಲ್ಲ. ಅವಾಗ ಇನ್ನೂ ರೇಟ್ ಕಡಿಮೆ ಆಗ್ತಾವೆ ರೀ ಅವೆಲ್ಲನೂ. ಅವಾಗ ನೋಡಿ ತೊಗೋಬೇಕು ನೋಡ್ರಿ ಅವನ್ನ. ಭಾರಿ ಚಂದ ಇತ್ತು. ಇವನ್ನ ನಾ ಒಂದು ಮಂದಿ ತೊಗೊಳಿಕತ್ತಿದ್ರು ನೋಡಿದೆ. ಇವನ್ನೆಲ್ಲ ನೋಡಿ. ಇವು 10 ರೂಪಾಯಿ. ಇವನ್ನೇನೋ ತೊಗೊಂಡ್ರು ಇವೆಲ್ಲ 10 ರೂಪಾಯಿ ಸಾಮಾನು ನೋಡಿರಿ. ನೀವು ಬೇಕಾದ್ದು ತೊಗೋಬೋದು. ಹತ್ತತ್ತು ರೂಪಾಯಿ ರೀ ಇವೆಲ್ಲನೂ. ಕೈಗೆ ಹಾಕ್ಕೊಳಿಕ್ಕೆ ಬ್ಯಾಂಡ್ ಇದ್ದು, ಕ್ಲಿಪ್ಸು, ಆಮೇಲೆ ಸಣ್ಣ ಸಣ್ಣ ಹುಡುಗರು ಸರ, ಆಮೇಲೆ ಹೇರ್ ಪಿನ್ನು, ರಬ್ಬರ್ ಬ್ಯಾಂಡು, ಇವು ಸ್ಕೂಲಿಗೆ ಹಾಕಲಿಕ್ಕೆ ಕರೆ ಕಲರಿನ ರಬ್ಬರ್ ಬ್ಯಾಂಡ್ ಇರ್ತಾವಲ್ಲ, ದೊಡ್ಡವು ಇದ್ದು ಸಣ್ಣವು ಇದ್ದು, ನೀವು ಬೇಕಾದ ತೊಗೊಳ್ರಿ ಅಂತಿದ್ದು. ಇಲ್ಲಿ ಹಾಕ್ಯಾರಲ್ಲ, ಒಟ್ಟು ಏನು ಟೋಟಲ್ ಏನಿದ್ದು ಎಲ್ಲ 10-10 ರೂಪಾಯಿ ನೋಡಿರಿ. ಇವಿಷ್ಟು 10 ರೂಪಾಯಿ ಸಾಮಾನು ನೋಡಿರಿ ಇವೆಲ್ಲನೂ. ನೀವೇನೋ ತೊಗೊಳ್ರಿ, 10 ರೂಪಾಯಿ ಅಂತ ಇಷ್ಟು ಹೇಳಿ ನಾನು ವ್ಲಾಗ್ ಮುಗಿಸ್ತೀನಿ. Thank you.